ಅಂತ ಮಾಧ್ಯಮದವರಿಗೆ ನಮಸ್ಕಾರ. ಎಲ್ಲೇ ಹೋದರೂ ನೋಡಿ ಅಣ್ಣ ಅವ್ರು ಬಂದಿದ್ದನ್ನ ಮರೆಯಲ್ಲ ಅನ್ನೋದಕ್ಕೆ ಅಲ್ಲೂ ಆ್ಯಂಕರಿಂಗ್ ಮಾಡ್ತಾನೆ ಬಂದರು ಕೆಲವೊಂದು ಇದರಲ್ಲಿ, ಇಲ್ಲೂ ಅದನ್ನೇ ಮಾಡ್ತಿದ್ದಾರೆ. ಅಂದರೆ ಎಷ್ಟೇ ಬೆಳೆದ್ರು ಆ್ಯಂಕರಿಂಗ್ ಅಣ್ಣ.
ಇದು ಆ್ಯಕ್ಟಿಂಗ್ ಅಲ್ಲ, ಆ್ಯಕ್ಟಿಂಗ್. ಆ್ಯಂಕ್ರಿಂಗ್, ನಾನು ಆ್ಯಕ್ಟಿಂಗು ಅನ್ನಂಗೆ.
ಅಂದರೆ ನೀವು ನೋಡಿ ಅವರಲ್ಲಿ ಏನು ವಿಶೇಷವಾಗಿ ಅವರು ನಮಗೆ ಅಟ್ರ್ಯಾಕ್ಟ್ ಮಾಡೋದು ಅಂದರೆ ಅವ್ರ ಮುಗ್ಧತೆ. ಆ ಮುಗ್ಧತೆನ ಅವ್ರು ಯಾವತ್ತೂ ಕಳ್ಕೊಂಡಿಲ್ಲ, ಕಳ್ಕೊಳ್ಳೋದು ಇಲ್ಲ ಅಂಥ ಒಂದು ವ್ಯಕ್ತಿತ್ವ. ಯಾಕೆಂದರೆ ಕಿರಾತಕ ಆಗಿರ್ಬೋದು, ಆಮೇಲೆ ಅಧ್ಯಕ್ಷ ಆಗಿರ್ಬೋದು, ರಾಜಹುಲಿ ಆಗಿರ್ಬೋದು, ಇವೆಲ್ಲ ನಾವು ನೋಡ್ಕೊಂತ ಬೆಳೆದವರು. ಯಾಕೆಂದರೆ ಅವಾಗ ನಾವು ನಾಟಕ ಮಾಡ್ತಿದ್ವಿ, ಅವಾಗ ಅನ್ಕೊಂತಿದ್ವಿ ಏನಪ್ಪ ನಮ್ಮನೆ ಹುಡುಗನ ಥರನೇ, ನಮ್ಮ ಪಕ್ಕದ ಮನೆ ಫ್ರೆಂಡ್ ಥರ ಎಷ್ಟು ಚೆನ್ನಾಗಿ ನಮ್ಗೆ ಕನೆಕ್ಟ್ ಮಾಡ್ತಾರೆ, ನಮ್ಮ ಹುಡುಗನೇ ಆಡೋ ಥರ ಹಿಂಗೆ ಆಡಲ್ಲ, ನಮ್ಮ ಹುಡುಗನೂ ಆಡೋದು ಅನ್ನೋ ಥರ ಹೇಳ್ತಿದ್ವಿ. ಹಂಗೆ ನೋಡ್ಕೊಂತ ಬೆಳೆದವರು. ಹಂಗೆ ನೋಡ್ಕೊಂತ ಬೆಳೆದು ಇವತ್ತು ಅವರು ಉಪಾಧ್ಯಕ್ಷದಲ್ಲಿ ನಾಯಕ ನಟನಾಗಿ ಬರ್ತಿದ್ದಾರೆ. ಅದಕ್ಕೆ ಸರ್ ಹೇಳ್ದಂಗೆ ಅವರು ತುಂಬ ಕಷ್ಟಪಟ್ಟಿಲ್ಲ, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ. ಆ ಕಷ್ಟನ ತುಂಬ ಇಷ್ಟಪಟ್ಟು ಕಷ್ಟಪಟ್ಟಿದ್ದಾರೆ. ಹಾಗಾಗಿ ಉಪಾಧ್ಯಕ್ಷ ಆಲ್ರೆಡಿ ತುಂಬ ಚೆನ್ನಾಗಿ ಬಂದಿದೆ. ನೀವೇ ನೋಡಿದ್ದೀರಾ, ಆ ಸಾಂಗ್ಸ್ ಆಗಿರ್ಬೋದು, ಆ ಡ್ಯಾನ್ಸ್ ಆಗಿರ್ಬೋದು. ಇವರು ಕೆಲವೊಂದು ಸಿನಿಮಾಗಳಲ್ಲಿ ನೀವು ನೋಡಿರ್ತೀರ ಇವ್ರನ್ನ ಹೆಂಗೆ ಬಳಸ್ಕೊಂಡಿದ್ರು, ಕಾಮಿಡಿಯಾಗೆ ಬಳಸ್ಕೊಂಡಿದ್ರು ಡ್ಯಾನ್ಸ್ನ. ಚಿಕ್ಕಣ್ಣ ಸರ್ ಡ್ಯಾನ್ಸ್ ಅಂದರೆ ನಗ್ತೀರಾ, ಆದರೆ ಇಲ್ಲಿ ಡ್ಯಾನ್ಸು ಅಂತಂದರೆ ಸ್ವಲ್ಪ ವಾವ್ ಅನಿಸುತ್ತೆ ಮತ್ತು ಗಾಬರಿ ಆಗುತ್ತೆ ನಿಮಗೆ ಸ್ವಲ್ಪ, ಯಾಕೆಂದ್ರೆ ಇಷ್ಟು ಚೆನ್ನಾಗಿ ಮಾಡಿಬಿಟ್ಟಿದ್ದಾರಲ್ಲ ಅಂತ. ಅಷ್ಟು ಪರ್ಫೆಕ್ಟಾಗಿ ಡ್ಯಾನ್ಸ್ ಕೂಡ ಮಾಡಿ ತುಂಬ ಸ್ಟ್ರಗಲ್ ಮಾಡಿ ಈಗ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಹಾಗೆ ಮಲೈಕಾ ಮೇಡಮು ಅವ್ರ ಜೊತೆನೂ ಕೂಡ ನಾನು ಫಸ್ಟ್ನೇ ಸಲ ಸ್ಕ್ರೀನು ಶೇರ್ ಮಾಡ್ತಿದ್ದೀನಿ. ಅನಿಲ್ ಸರ್ರು ತುಂಬ ಖುಷಿಯಾಗುತ್ತೆ. ಸುಮಾರು ಸಿನಿಮಾಗಳಲ್ಲಿ ಇವ್ರದ್ದು ಒಂದು ಕಾಮಿಡಿ ಟೈಮಿಂಗು ಡೈಲಾಗ್ಗಳಿದೆಯಲ್ಲ, ಸೂಪರ್ ಅದು. ಅವ್ರು ಆ್ಯಕ್ಚುಲಿ ರೈಟ್ರಾಗೇ ಎಂಟ್ರಿ ಆಗಿದ್ದು, ಹಾಗಾಗಿ ಒಳ್ಳೆ ಪಾತ್ರನ ನಮಗೂ ಕೂಡ ಕೊಟ್ಟಿದ್ದಾರೆ. ಇದು DN ಸಿನಿಮಾಸಿಂದ ಪ್ರೊಡಕ್ಷನ್ ಆಗಿರೋದು, ರಿಚ್ ಆಗಿದೆ. ಉಮಾಪತಿ ಸರು, ಸ್ಮಿತಾ ಉಮಾಪತಿ ಅವ್ರು ಸೇರ್ ಮಾಡಿರೋದು ಇದು. ತುಂಬ ಅಂದರೆ ಎಷ್ಟು ಅರ್ಥಗರ್ಭಿತವಾಗಿದೆ ಅಂದರೆ, ಇವ್ರು ಹೇಳ್ದಂಗೆ ಅಧ್ಯಕ್ಷ ಮುಂದುವರಿದ ಭಾಗ, ಆ ಮುಂದುವರಿದ ಭಾಗದಲ್ಲಿ ನಾವೊಂದಿಬ್ಬರು ಮೂರು ಜನ ಎಕ್ಸ್ಟ್ರಾ ಸೇರ್ಕೊಂಡಿದ್ದೀವಿ ಅಷ್ಟೇ. ಸಾಧು ಕೋಕಿಲ ಸರು, ಶಿವರಾಜ್ ಕೇರ್ಪೇಟೆ ಮತ್ತು ಸದಸ್ಯನಾಗಿ ನಾನು, ಇನ್ನು ಉಳಿದಂತೆ ಅದೇ ಟೀಮ್ ಇಲ್ಲೂ ಮುಂದುವರೆದಿದೆ. ಅಲ್ಲಿ ಏನು ಎಂಜಾಯ್ ಮಾಡಿದಿರಾ ಅದಕ್ಕಿಂತ ಜಾಸ್ತಿ ಉಪಾಧ್ಯಕ್ಷದಲ್ಲಿ ಎಂಜಾಯ್ ಮಾಡ್ತೀರಾ. ದಯವಿಟ್ಟು ಬನ್ನಿ, ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಂದಿನಂತೆ ನಮ್ಮ ಉಪಾಧ್ಯಕ್ಷ ಮೇಲಿರಲಿ, ನಮ್ಮ ಕನ್ನಡ ಚಿತ್ರರಂಗದ ಮೇಲಿರಲಿ ಅಂತ ಮರಿಬೇಡಿ. ಗಣರಾಜ್ಯೋತ್ಸವ 26ಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಒಂದು ಒಳ್ಳೆ ವಿಶೇಷವಾದ ದಿನದಂದು ನಿಮ್ಮದೆಲ್ಲ ಪ್ರೀತಿ ಪ್ರೋತ್ಸಾಹ ಇರಲಿ. ನಮಸ್ಕಾರ.
ಸ್ಪೆಷಲ್ ಆಗಿರೋ ಚಿತ್ರ, ಯಾಕಂದರೆ ನನ್ನ ಮೊದಲನೇ ಚಿತ್ರ, ಆಮೇಲೆ ಚಿಕ್ಕಣ್ಣ ಸರ್ ಅವ್ರು ಹೀರೋ ಆಗಿ ಮಾಡ್ತಿರೋ ಮೊದಲನೇ ಚಿತ್ರ. ನೀವು ನನಗೆ ಸ್ಮಾಲ್ ಸ್ಕ್ರೀನಲ್ಲಿ ಎಷ್ಟು ಸಪೋರ್ಟ್ ಮಾಡಿದ್ದೀರ ಅಷ್ಟೇ ಬೆಳ್ಳಿತೆರೆಯಲ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅವರು 200+ ಸಿನಿಮಾ ಮಾಡಿದ್ದಾರೆ, ಆದರೆ ನಂದಿದು ಮೊದಲನೇ ಹೆಜ್ಜೆ. ಸಿನಿಮಾ ಒಂಥರ ಹಳ್ಳಿ ಸೊಗಡಿನ ಕತೆ, ಹಳ್ಳಿ ಬ್ಯಾಕ್ಡ್ರಾಪಲ್ಲಿ ಹೋಗುತ್ತೆ ಕತೆ, ಆಮೇಲೆ ಬೇರೆ ಕಡೆನೂ ಟ್ರಾವೆಲ್ ಆಗುತ್ತೆ. ಸಿಕ್ಕಾಪಟ್ಟೆ ಫನ್ ಇದೆ, ತುಂಬ ಎಂಟರ್ಟೈನ್ಮೆಂಟ್ ಇದೆ. ಆಬ್ವಿಯಸ್ಲಿ ಚಿಕ್ಕಣ್ಣ ಸರ್ ಇದಂದರೆ ಕಾಮಿಡಿ ಇದ್ದೇ ಇರುತ್ತೆ. ಸಿನಿಮಾ ಕಾಮಿಡಿ ಇದೆ, ಕ್ಯೂಟಾಗಿರೋ ಲವ್ ಸ್ಟೋರಿ ಇದೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಚಿಕ್ಕವರಿಂದ ಹಿಡಿದು ಹಿರಿಯರ ತನಕ ಸಿನಿಮಾ ನೋಡ್ಬೋದು, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಸಿನಿಮಾ ನೋಡ್ಬೋದು, ಅಷ್ಟು ಚಂದ ಸಿನಿಮಾ ಮೂಡಿ ಬಂದಿದೆ. ಜನವರಿ 26ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಇದ್ರೇ ನಾವು ಬೆಳೆಯೋಕ್ಕಾಗೋದು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Thank you.
ನಮಸ್ಕಾರ.
ಹಾಗೆ shivamogga ಜನತೆಗೂ ನಮಸ್ಕಾರನ ತಿಳಿಸ್ತಾ, ಉಪಾಧ್ಯಕ್ಷ DN cinemas ಅಡಿಯಲ್ಲಿ ತಯಾರಾಗಿರೋಂಥ ಚಿತ್ರ, ನಿರ್ಮಾಪಕಿ ನಮ್ಮ ಸ್ಮಿತಾ ಉಮಾಪತಿಯವರು. ಇದೊಂಥರ ಏನಕ್ಕೆ ನಾನು ನಿರ್ಮಾಪಕರ ಹೆಸರು ಹೇಳಿದೆ ಅಂದರೆ, ಇದು ತುಂಬ ಚೆನ್ನಾಗಿ ಫ್ಯಾಮಿಲಿಗೆ ಕನೆಕ್ಟ್ ಆಗೋಂಥ ಚಿತ್ರ. ನಿರ್ಮಾಪಕರು ಹಂಗಾಗಿ, ಯಾಕಂದರೆ ಒಂದು ಕಾಮಿಡಿ ಸಿನಿಮಾ ಅಂದರೆ ನಾನೇ ಒಂದಷ್ಟು ಸಿನಿಮಾಗಳು ಮಾಡಿದ್ದೀನಿ. ನಂದು ಒಂದು 220 ಪಿಕ್ಚರ್ ಆಯಿತು. ಅದರಲ್ಲಿ ಒಂದು 50 ಪಿಕ್ಚರು ಬೇಜಾನ್ ಡಬಲ್ ಮೀನಿಂಗ್ ನಾನೇ ಮಾತಾಡಿದ್ದೀನಿ. ಸೊ ಹಂಗಾಗಿ ಇದರಲ್ಲೂ ಸಿಕ್ಕಾಪಟ್ಟೆ ಆ ಥರ ಇರುತ್ತೆ ಅಂದ್ಕೊಂಡ್ರೆ ಆ ಥರದ್ದು ಯಾವುದು ಇಲ್ಲ. ಇದೆ ಚೂರುಪಾರು, ಅದು ಹೆಲ್ದಿಯಾಗಿದೆ. ಇದೊಂದು ಫ್ಯಾಮಿಲಿಗೆ ಇಷ್ಟ ಆಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಈ ಚಿತ್ರನ ಶುರು ಮಾಡಿದ್ವಿ. ಇದು ಅಧ್ಯಕ್ಷದ ಮುಂದುವರಿದ ಭಾಗ. ಅಧ್ಯಕ್ಷ ಎಲ್ಲರೂ ನೋಡಿ ಒಂದು ದೊಡ್ಡ ಮಟ್ಟದ ಸಕ್ಸಸ್ನ ನಮಗೆ ಅಧ್ಯಕ್ಷ ಟೀಮ್ಗೆ ಕೊಟ್ಟರು. ಸೊ ಈಗ ಅದರಲ್ಲಿ ಒಂದು ಉಪಾಧ್ಯಕ್ಷ ಅನ್ನೋ ಕ್ಯಾರೆಕ್ಟ್ರನ್ನು ತುಂಬ ಚೆನ್ನಾಗಿ ಜನ ಇಷ್ಟಪಟ್ಟಿದ್ರು. ಅದೇ ಕ್ಯಾರೆಕ್ಟ್ರನ್ನ ಇಟ್ಕೊಂಡು, ಅದೇ ಮುಂದುವರೆದ ಕಥೆನ ಇಟ್ಕೊಂಡು ಈ ಒಂದು ಉಪಾಧ್ಯಕ್ಷ ಅನ್ನೋ ಸಿನಿಮಾನ ಶುರು ಮಾಡಿದ್ವಿ. ನಮ್ಮ ನಿರ್ದೇಶಕರು ಅನಿಲ್ ಕುಮಾರ್ ಅವರು, ಹಿಂದೆ ರ್ಯಾಂಬೋ 2 ಅಂತ ಒಂದು ಶರಣ್ ಸರು ನಂದು ಕಾಂಬಿನೇಷನ್ ಒಂದು ದೊಡ್ಡ ಸಕ್ಸಸ್ ಆಗಿತ್ತು ಒಂದು ಮೂವಿ. ಮತ್ತು ಸೇಮ್ ಕಾಂಬಿನೇಷನ್ ಅನ್ಬೋದು, ಬಟ್ ಅದ್ರಲ್ಲಿ ಶರಣ್ ಸರ್ ಹೀರೋ ಇದ್ದರು, ಇದರಲ್ಲಿ ಶರಣ್ ಸರ್ ಗೆಸ್ಟ್ ಅಪಿಯರೆನ್ಸ್ ಇದ್ದಾರೆ. But director hero change, Sharan sir ಇದ್ದಾರೆ. ಇದರಲ್ಲಿ ಅಧ್ಯಕ್ಷದಲ್ಲಿ ಯಾರ್ಯಾರು ಕಲಾವಿದರುಗಳಿದ್ರು ಎಲ್ಲರೂ ಇದ್ದಾರೆ. ರವಿಶಂಕರ್ ಅವ್ರು ಆಗ್ಬೋದು, ಕರಿಸುಬ್ಬು ಅವರು, ಮತ್ತು ನಾಯ್ಡು, ಅರ್ಸು, ಚಂದ್ರಮಯೂರು, ನಮ್ಮ ಧರ್ಮ ಕೀರ್ತಿ ರಾಜ್ ಅವರು, ಎಲ್ಲ ಕಲಾವಿದರುಗಳಿದ್ದಾರೆ. ಇದು ಕಾಮಿಡಿ ಸಿನಿಮಾ ಮಾಡ್ತಿರೋದ್ರಿಂದ ಇನ್ನೂ ಜಾಸ್ತಿ ನಗಿಸ್ಬೇಕು, ಇನ್ನೂ ಜಾಸ್ತಿ ಮನೋರಂಜನೆ ಕೊಡಬೇಕನ್ನೋ ಉದ್ದೇಶಕ್ಕೆ ಸಾಧು ಕೋಕಿಲ ಸರು ಅಧ್ಯಕ್ಷದಲ್ಲಿ ಇರಲಿಲ್ಲ, ಬಟ್ ಇದರಲ್ಲಿ ಜಾಸ್ತಿ ಎಂಟರ್ಟೈನ್ ಮಾಡೋಣ ಅಂತ ಸಾಧು ಕೋಕಿಲ ಅವ್ರದ್ದು ಆ್ಯಡ್ ಮಾಡ್ಕೊಂಡ್ವಿ. ಮತ್ತು ಧರ್ಮಣ್ಣ ಅವ್ರದ್ದು ಇದರಲ್ಲಿ ಹೊಸ ಎಂಟ್ರಿ, ಮತ್ತು ಶಿವು ಕೇರ್ಪೇಟೆ, ಇನ್ನೂ ಸಾಕಷ್ಟು ಹೊಸ ಕಲಾವಿದರುಗಳೆಲ್ಲ ಸೇರ್ಕೊಂಡು ಮಾಡಿರೋಂಥದ್ದು. ಇದು ನನ್ನ ಮೊದಲನೇ ಬಾರಿಗೆ ಒಂದು ಹೀರೋ ಆಗಿ ಮಾಡ್ತಾ ಇರೋಂಥ ಚಿತ್ರ. ನಮ್ಮ ಮಲೈಕಾ ಅವರು ಕನ್ನಡದವರೇ. ಆಮೇಲೆ ತುಂಬ ವಿಶೇಷ ಅಂದರೆ ನಮ್ಮ ಚಿತ್ರದಲ್ಲಿ ಇರೋರೆಲ್ಲ ಕನ್ನಡದವರೇ. ಒಂದು ಸಾಂಗು ತುಂಬ ದೊಡ್ಡ ಹಿಟ್ಟಾಗಿದೆ, ನನಗೆ ನೀನು ನಿನಗೆ ನಾನು ಅಂತ. ಆ ಪೂರ್ತಿ ಸಾಂಗು ಕನ್ನಡ ರಾಜ್ಯೋತ್ಸವಕ್ಕೆ ಬಿಡಬೇಕು. ಎಲ್ಲ ಡುಯೆಟ್ ಸಾಂಗ್ನ ಲವರ್ಸ್ ಡೇಗೆ ಬಿಡ್ತಾರೆ, ಆದರೆ ನಾವು ಡುಯೆಟ್ ಸಾಂಗ್ನ ಕನ್ನಡ ರಾಜ್ಯೋತ್ಸವಕ್ಕೆ ಬಿಟ್ವಿ. ಅದಕ್ಕೆ ಅಷ್ಟೂ ಸಾಹಿತ್ಯ ಕನ್ನಡದಲ್ಲೇ ಇರಬೇಕು ಅಂತ AP Arjun ಅವರು ಒಂದು ಇಂಗ್ಲೀಷ್ ಯೂಸ್ ಮಾಡದೆ ಕನ್ನಡದಲ್ಲೇ ಲಿರಿಕ್ನ ಬರೆದು ಆ ಸಾಂಗ್ನ ಬಿಟ್ವಿ. ಅದು ತುಂಬ ದೊಡ್ಡ ಮಟ್ಟಕ್ಕೆ ಆಶೀರ್ವಾದ ಮಾಡಿದ್ರು. ಮತ್ತು ನಾವು ಟ್ರೇಲರು ಈಗ ತಾನೇ ಮೊನ್ನೆ ಬಿಟ್ಟಿದ್ದೀವಿ, ಅದಕ್ಕೂ ಒಳ್ಳೆ ರೆಸ್ಪಾನ್ಸ್ ಇದೆ.
ಫಸ್ಟು ಸಿನಿಮಾ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಆರಾಮಾಗಿದ್ದೆ. ಬಟ್ ಆದರೂ ಒಂದು ಸ್ಟೆಪ್ಪು ತೊಗೋಬೇಕು, ಚೆನ್ನಾಗಿ ಆಗಬೇಕು, ಇನ್ನೊಂದು ಮುಂದಕ್ಕೆ ಹೋಗೋಣ ಅಂತ ಬಿಟ್ಟು ಶುರು ಮಾಡಿದಾಗ ಸಿಕ್ಕಾಪಟ್ಟೆ ಗಾಬರಿ, ಭಯ ಭಯ ಇತ್ತು. ಫಸ್ಟ್ ಸಿನಿಮಾ ಹೆಂಗೆ ಏನಾಗುತ್ತೋ ಏನೋ, ಚೆನ್ನಾಗಿರೋ ಲೈಫ್ಗೆ ನಾನೇ ಬ್ರೇಕ್ ಹಾಕೊಂಡ ಅಂತ. ಬಟ್ ನಾವು ಒಂದೊಂದು ಕಂಟೆಂಟ್ಗಳನ್ನ ಬಿಡ್ತಾ ಬರಬೇಕಾದ್ರೂ ಆ ರೆಸ್ಪಾನ್ಸ್ನ ನೋಡಿ ತುಂಬ ಪಾಸಿಟಿವ್ ಆಗಿದ್ವಿ. ಯಾಕೆಂದರೆ 3 ಸಾಂಗ್ ಬಿಟ್ವಿ, 3ಕ್ಕೂ ಅದ್ಭುತವಾದ ರೆಸ್ಪಾನ್ಸ್ ಬಂತು. ಮತ್ತು ಟ್ರೇಲರ್ ಬಿಟ್ವಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಯಾಕೆಂದರೆ ಅದನ್ನು ಶಿವಣ್ಣ ಅವರು ಟ್ರೇಲರ್ನ ರಿಲೀಸ್ ಮಾಡಿಕೊಟ್ರು. ಇದೇ ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವ ದಿನ ಉಪಾಧ್ಯಕ್ಷ ಬರ್ತಾ ಇದೆ. ಮತ್ತು ಟೆಕ್ನಿಕಲ್ ಸೈಡು ಅಂತ ಬಂದರೆ ಎಲ್ಲರೂ ಅಧ್ಯಕ್ಷಗೆ ಅರ್ಜುನ್ ಜನ್ಯ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದರು, ಇದಕ್ಕೂ ಅವರೇ ಮಾಡಿದ್ದಾರೆ. ಒಂದಷ್ಟು ಜನ ಡೈರೆಕ್ಟರ್ಗಳದ್ದು ಇದರಲ್ಲಿ ಪಾಲಿದೆ. ಯಾಕೆಂದರೆ ಎಲ್ಲರೂ ಕೂತ್ಕೊಂಡು ಒಂದು ಪ್ರೀತಿ ವಿಶ್ವಾಸಕ್ಕೆ ಬಂದು ಇದರಲ್ಲಿ ಕೆಲಸ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಬಂದಿದೆ. 26ನೇ ತಾರೀಕು ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಖಂಡಿತವಾಗ್ಲು. ಯಾಕೆ ಅಂದರೆ ಒಂದು 2.25 ಗಂಟೆ ಒಂದು ಫ್ಯಾಮಿಲಿ ಕೂತ್ಕೊಂಡು ಏನೂ ಮುಜುಗರ ಇಲ್ಲದೆ ಆರಾಮಾಗಿ ನಕ್ಕೊಂಡು ಹೋಗೋಂಥ ಸಿನಿಮಾ ನೋಡಿ ಹರಸಿ ಆಶೀರ್ವದಿಸಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿರಿ. ಚೆನ್ನಾಗಿಲ್ಲ ಅಂದರೆ ಬೈಯೋ ರೈಟ್ಸು ಇದೆ. ಯಾಕೆ ಬೈಯೋ ರೈಟ್ಸು ಇದೆ ಅಂತೀನಿ ಅಂದರೆ 100% ನೀವು ಬೈಯಲ್ಲ, ಯಾಕೆಂದರೆ ಬೈದೇ ಇರೋ ಥರ ಚಿತ್ರನ ಮಾಡಿದ್ದೀವಿ ಅಂತ ಹೇಳ್ತಾ, ಮತ್ತು ಮಾಧ್ಯಮದವ್ರಿಗೆ ಎಲ್ರಿಗೂ ನಿಜವಾಗ್ಲೂ ಈಗ ಸುಮ್ಮನೆ ಕ್ಯಾಮ್ರಾಗಳಿದೆ ಅಂತ ನಾನೇನು ಆ ಥರ ಬಿಲ್ಡಪ್ ಎಲ್ಲ ಕೊಡಲ್ಲ, ಸತ್ಯನೇ ಹೇಳ್ತೀನಿ. ಯಾಕೆಂದರೆ ಎಲ್ಲೋ ಒಂದು ಮೈಸೂರಿನ ಒಂದು ಎಲ್ಲೋ ಹಳ್ಳೀಲಿದ್ದವನು ಒಂದು ಕಲಾವಿದ ಬಂದ ಒಂಚೂರು ಹೆಸರು ಮಾಡ್ತಾ ಇದ್ದಾನೆ ಅಂದರೆ ಅದಕ್ಕೆ ಮಾಧ್ಯಮದವ್ರ ಸಪೋರ್ಟು ತುಂಬ ಚೆನ್ನಾಗಿ ಬೇಕಾಗುತ್ತೆ. ಯಾಕೆಂದರೆ ಎಲ್ಲ ಕಡೆ ಎಲ್ಲೋ ಒಂದೊಂದು ಆರ್ಟಿಕಲ್ಲು ಇಲ್ಲ ಒಂದು ಯಾವುದೋ ಒಂದು ವೀಡಿಯೋ ಬೈಟ್ಸು ಆ ಥರದ್ದು ಹಾಕಿದಾಗ ಜನಕ್ಕೆ ಇನ್ನೂ ಹತ್ರ ಆಗ್ತೀವಿ. ನಾವು ಥಿಯೇಟ್ರಿಗೆ ಬಂದು ನೋಡೋರ್ಗೆ ಅಷ್ಟೇ ಗೊತ್ತಿರ್ತೀವಿ, ಹಿಂಗೆಲ್ಲ ಹೋದರೆ ಮನೆ ಮನೆಗೂ ತಲುಪ್ತೀವಿ. ಸೊ ಹಂಗಾಗಿ ಬೆಳೆಯೋಂಥ ಕಲಾವಿದರು, ನಾನು ಒಬ್ಬನಿಗೆ ಅಲ್ಲ, ತುಂಬ ಜನ ಬೆಳೆಯೋ ಕಲಾವಿದರುಗಳಿಗೆ ನಿಮ್ಮ ಸಪೋರ್ಟು, ಆಮೇಲೆ ಕನ್ನಡ ಚಿತ್ರಗಳು ಗೆಲ್ಲಬೇಕು ಅಂದರೆ ನಿಮ್ಮದು ಸಹಕಾರ ತುಂಬ ಚೆನ್ನಾಗಿರಬೇಕು. ಎಸ್ಪೆಷಲಿ ಉಪಾಧ್ಯಕ್ಷ ಚಿತ್ರಕ್ಕೆ ಎಲ್ಲರೂ ತುಂಬ ಸಪೋರ್ಟ್ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ನಿಸ್ವಾರ್ಥದಿಂದ ಮಾಡ್ತಿದ್ದಾರೆ. ಯಾಕೆಂದರೆ ನಮ್ಮ ಚಿತ್ರ 3